ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ we are Malpe. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೀನುಗಳನ್ನು ಬೋಟಿನ ಒಳಗೆ ಹೇಗೆ ಇಡ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಂತಿದೆಯಲ್ಲ, ಇದು ಫ್ರಂಟ್ ಲಿಡ್, ಇದು ಹಿಂದ್ಗಡೆ ಲಿಡ್. ಬನ್ನಿ, ಇದು ಇನ್ನರ್ ಮುಚ್ಚಳ ತೆಗೆದಾಗಿದೆ. ಇನ್ನರ್ ತೆಗೆದ್ರೆ ಒಳಗಡೆ ಐಸ್ ಕಾಣುತ್ತೆ. ಹಾಕುವಾಗ ಇನ್ನರನ್ನು ಹಾಕಿ ನಂತರ ಮುಚ್ಚಳವನ್ನು ಹಾಕಬೇಕಾಗುತ್ತೆ. ಇದು ಎರಡನೆಯ ಇನ್ನರ್ ಮುಚ್ಚಳ. ಇದು ಓಪನ್ ಮಾಡಿದ ನಂತರ ಒಳಗಡೆ ಇನ್ನರ್ ಅಂತ ಇರುತ್ತೆ, ಅದನ್ನು ತೆಗೆದು ಒಳಗೆ ಹೋಗಬೇಕಾಗತ್ತೆ. ನೋಡಿ, ಕೆಳಗೆ ಇಳಿತಾ ಇದ್ದೇನೆ. ಕೆಳಗಿಳಿದು ಸ್ವಲ್ಪ ಕೆಳಗೆ ಇಳಿಯೋದು ಸ್ವಲ್ಪ ಕಷ್ಟ. ಮೇಲೆಯ ವ್ಯೂ ನೋಡಿ, ನಾ ಇಳಿದುವಂಥ ಜಾಗ. ಇಲ್ಲಿ ಒಳಗಿದ್ದು ಸ್ವಲ್ಪ ತೋರಿಸ್ತೇನೆ ನೋಡಿ. ಅಂದರೆ ಇದು ಮೀನೆಲ್ಲ ಖಾಲಿ ಆದ ನಂತರ ಮಾಡಿದ ವೀಡಿಯೋ, ಯಾಕಂದರೆ ಮೀನು ಇರುವಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಕಷ್ಟ ಆಯಿತು. ಅಂದರೆ ಬಾಕ್ಸೆಲ್ಲ ಅಲ್ಲಲ್ಲಿ ಇಟ್ಟಿದ್ರ, ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅದರ ನಂತರ ಅದು ಬೇರೆ ವೀಡಿಯೋ ಮುಂದಿನ ವೀಡಿಯೋದಲ್ಲಿ ಬರ್ತದೆ. ನನಗೆ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಸಪ್ರೇಟಾಗಿ ಖಾಲಿ ಇರೋ ರೂಮನ್ನು ತೋರಿಸಿ ಮಾಡಿಸ್ತೀನಿ ವೀಡಿಯೋ. ಈ ರೂಮಲ್ಲಿ ತೋರಿಸ್ತೇನೆ ನಾನು ನಿಮಗೆ ಆ ಮೀನು ಹೇಗೆ ಹಾಕ್ತಾರೆ ಅಂತ.
ಅದಕ್ಕಿಂತ ಮುಂಚೆ ಈ ರೂಮ್ ಒಳಗೆ ಅಂದರೆ ಬಾಕ್ಸಲ್ಲಿ ಸಹ ಹಾಕ್ತಾರೆ, ಇಲ್ಲದ್ರೆ ಹಾಗೆ ಸಹ ಹಾಕ್ತಾರೆ. ಹಾಗೆ ಹಾಕುವಾಗ ಫಸ್ಟ್ ಹಲಗೆ ಹಾಕ್ಕೊಡ್ತಾರೆ. ಇದು ಹಲಗೆ ಹಾಕೋದು ತೋರಿಸ್ತೇನೆ. ಈ ಚಡಿಯೊಳಗೆ ಹಲಗೆ ಅಡ್ಡ ಅಡ್ಡ ಹಲಗೆ ಹಾಕಿ ಅದರ ನಂತರ ಮೀನನ್ನು ಒಳಗೆ ಹಾಕೋದು. ತೋರ್ತಿದೆಯಲ್ಲ ಈ ಚಡಿ, ಇದಕ್ಕೆ ಅಡ್ಡ ಹಲಗೆ ಹಾಕ್ತಾರೆ. ಇದೆಲ್ಲ ನಾನು ಸ್ಯಾಂಪಲ್ ತೋರಿಸಿ ಮತ್ತು ನಮಗೆ ಬಾಕ್ಸ್ ಇಟ್ಟು ಮೀನು ಹಾಕಿ ಮತ್ತೆ ಪುನಃ ತೋರಿಸ್ತೇನೆ. ಒಂದು ಸ್ಯಾಂಪಲ್ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಮಾತ್ರ. ನೋಡಿ, ಈಗ ಹಲಗೆಯನ್ನು ಹಾಕ್ತಾರೆ. ಹೀಗೆ ಹಲಗೆ ಹಾಕಿ ಅಂದರೆ ಮೇಲ್ ತನಕ ಹಾಕ್ತಾರೆ. ಟೋಟಲ್ ಆರು ಆರು ಹಲಗೆ ಹಾಕ್ತಾರೆ, ಮೇಲ್ ತನಕ ಬರುತ್ತೆ. ಈ ರೂಮಲ್ಲಿ ಈಗ ಬಾಕ್ಸಲ್ಲಿ ಮೀನು ಹಾಕಿಟ್ಟಿದ್ದೆ, ಅಂದರೆ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಮಾತ್ರ. ನಾರ್ಮಲಾಗಿ ಅವ್ರು ಫುಲ್ ಹಾಕ್ತಾರೆ. ಅಲ್ಲಿ ಕೆಳಗೆ ಬುಟ್ಟಿ ಎಲ್ಲ ಇಟ್ಟಿದ್ದಾರಲ್ಲ, ಅಲ್ಲಿ ತನಕ ಫುಲ್ ಹಾಕ್ತಾರೆ. ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಮಾತ್ರ ಈಗ ಎರಡು ಮೂರು ಲೈನಲ್ಲಿ ಬಾಕ್ಸ್ ಇಟ್ಟು ಲೈನಲ್ಲಿ ಹಾಕ್ತಾರೆ. ಹೀಗೆ ಅಡ್ಡ ಹಲಗೆ ಹಾಕ್ತಾರೆ. ನಾನೀಗ ಬಾಕ್ಸಲ್ಲಿ ಹಾಕಿದ್ದೆ, ಅವ್ರು ಪ್ಲೈನ್ ಹಾಗೆ ಹಾಕ್ತಾರೆ. ಹಾಗೆ ಹಾಕಿ ಅದ್ರ ಮೇಲೆ ಐಸ್ ಹಾಕ್ತಾರೆ. ಅಂದರೆ ಹಲಗೆ ಹಾಕ್ಕೊಳ್ಬೇಕಾಗ್ತದೆ, ಮೀನೆಲ್ಲ ಈಚೆ ಬರ್ತಲ್ಲ. ನಾನು ಹಿಂದಿನ ವೀಡಿಯೋದಲ್ಲಿ ಅಲ್ಲಿ ರೀಪ್ಗಳ ಅಡ್ಡ ಎಂತಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ದೆ, ಅದರದ್ದು ಇದರಲ್ಲಿ ತೋರಿಸ್ತೇನೆ ನೋಡಿ. ಈಗ ಹಾಕಿದ ನಂತರ ಕೆಳಗಿದ್ದು ಕ್ಲೋಸ್ ಆಗುತ್ತೆ. ಈಗ ಮೇಲೊಂದು ಸ್ಟೆಪ್ ಬರುತ್ತೆ ನೋಡಿ, ಅದಕ್ಕೆ ಸೆಲ್ಫ್ ಅಂತ ಹೇಳ್ತಾರೆ. ಅಲ್ಲಿ ಇಡ್ತೀನಿ ಈಗ. ವಿಡಿಯೋ ಸ್ವಲ್ಪ ಶೇಕ್ ಆಗ್ತಿದೆ, ಅಂದರೆ ನಾನು ಒಬ್ಬನೇ ಮಾಡಿದ್ದು, ಹಾಗಾಗಿ ಅದು ಕೆಲಸನೂ ನಾನೇ ಮಾಡಬೇಕು, ವೀಡಿಯೋ ಸಹ ನಾನೇ ಮಾಡಬೇಕಲ್ಲ, ಹಾಗಾಗಿ ದಯವಿಟ್ಟು ಕ್ಷಮಿಸಿ. ನೋಡಿ, ಈಗ ಮೇಲೆ ಎರಡು ಆ ಕಡೆ ಈ ಕಡೆ ರೀಪ್ ಬರುತ್ತೆ. ಇದು ಒಂದು ಹಂತ ಆಗಿದೆ. ಈಗ ಎರಡನೇ ಹಂತ ಅಂದರೆ ಸ್ಟೆಪ್. ಈಗ ಅಡ್ಡ ಹಾಕಿ ಅದಲ್ಲಿ ಲಾಸ್ಟ್ ಎಂಡ್ವರೆಗೆ ಬರುತ್ತೆ. ಅದರ ಮೇಲೆ ಪುನಃ ಬಾಕ್ಸ್ ಮೀನು ಹಾಕಿ ಬಾಕ್ಸಲ್ಲಿ ಇಡೋದು. ಇದರ ಮೇಲೆ ಇನ್ನೊಂದು ಸ್ಟೆಪ್ ಆಗುತ್ತೆ. ಟೋಟಲ್ ಹದಿನೆಂಟು ರೂಮಲ್ಲಿ ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಹೇಳಿದ್ರೆ ಆ ಕಡೆ ಮೂರು, ಈ ಕಡೆ ಮೂರು, ಈಗ ಸೆಲ್ಫ್ಗಳು ಬರ್ತವೆ. ಈಗ ಫಿಶಿಂಗ್ ಕಮ್ಮಿ ಆದ್ರಿಂದ ಅಷ್ಟೆಲ್ಲ ಮೀನು ಸಿಗೋದು ಸ್ವಲ್ಪ ಕಷ್ಟ. ಹೀಗಿಟ್ಟು ಬರೋದು. ಕೆಳಗೆ ಫುಲ್ಲಾಗಿ ಮೇಲೆ ಸಹ ಫುಲ್ಲಾಗಿ ತೊಗೊಂಡು ಬರ್ತಿದ್ದರು.
ಹೇಳಲಿಕ್ಕಿರೋದು ಇದಿಷ್ಟು ಮಾತ್ರ. ಅಂದರೆ ಇದು ಈ ವಿಡಿಯೋದಲ್ಲಿ ಇನ್ನು ಮುಂದೆ ಬರೋ ವಿಡಿಯೋದಲ್ಲಿ ಎಲ್ಲ ನೋಡುವಂಥದ್ದು ಇರುತ್ತೆ, ಹಾಗಾಗಿ ವಿವರಣೆ ಕೊಡಲಿಕ್ಕೆ ಆಗೋದಿಲ್ಲ. ಇಷ್ಟು ನಾನು ಹೋದ ಹಿಂದಿನ ವಿಡಿಯೋದಲ್ಲಿ ಇದಿಷ್ಟು ಹೇಳಿದೆ, ನಾನು ಇದರ ಬಗ್ಗೆ ಹೇಳಿಕೊಡ್ತೇನೆ ಅಂತ ಇಷ್ಟು ತಿಳಿಸಿಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ವಾ ದಯವಿಟ್ಟು ಒಂದ್ಸತಿ ನೋಡಿ ಬನ್ನಿ, ಅದು ನೋಡಿದರೆ ಇದು ಅರ್ಥ ಆಗುತ್ತೆ. ನೋಡಿ ಸ್ನೇಹಿತರೆ, ಇದೀಗ ಮೀನು ಲೋಡ್ ಆಗಿ ಬಂದಂಥ ಇದೆ. ಆವಾಗ ತೋರಿಸೋದು, ಆವಾಗ ತೋರಿಸ್ಲಿಕ್ಕಂದ್ರೆ ನಮಗೆ ನಿಮಗೆ ತೋರಿಸಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಫುಲ್ಲು ಮೀನು ಹಿಡಿದು ಬಂದಂಥ ಬೋಟ್ಗಳು. ಹಾಗೂ ತೋರಿಸ್ತೇನೆ ನೋಡಿ, ಹೀಗೆ ಹಾಗೆ ಹಾಕ್ತಾರೆ, ಇಲ್ಲ ಬಾಕ್ಸಲ್ಲಿ ಸಹ ಹಾಕ್ತಾರೆ. ಸ್ನೇಹಿತರೆ, ಇಲ್ಲಿ ಯಾವ್ಯಾವ ಮೀನಂತ ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಮಾಡಿದ ವಿಡಿಯೋದಲ್ಲಿ ತಪ್ಪಿದರೆ ಕ್ಷಮಿಸಿ, ಕೊಟ್ಟ ವಿವರಣೆಯಲ್ಲಿ ತಪ್ಪಿದರೆ ಕ್ಷಮಿಸಿ. ಹಾಗೆ ಯಾವ ಯಾವ ಮೀನಂದು ಕಮೆಂಟಲ್ಲಿ ತಿಳಿಸಿ.
ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ, ವಂದನೆಗಳು.